ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ, welcome back to your my channel. ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ಸಿಂಪಲ್ ಆಗಿರುವಂಥ ಒಂದು ಕಿಚನ್ ಟಿಪ್ಸ್ ತೊಗೊಂಬಂದಿನಿ. ನೀವು ಕೂಡ ದುಡ್ಡು ಕೂಡ ಸೇವ್ ಮಾಡ್ಕೊಳ್ತೀರಾ, 1 ರೂಪಾಯಿ ಕೂಡ ಖರ್ಚು ಮಾಡುವಂಥದ್ದೇನು ಅವಶ್ಯಕತೆ ಬೀಳೋದಿಲ್ಲ. ನಿಮ್ಮ ಮನೆಯಲ್ಲಿ ಕೂಡ ದೇವರ ಪಾತ್ರೆಗಳು ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಕ್ಲೀನ್ ಮಾಡೋದಕ್ಕೆ ಏನೆಲ್ಲ ಕೆಮಿಕಲ್ ಇರುವಂಥ ಎಲ್ಲದು ತಂದು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇರ್ತೀರಾ. ಆ ರೀತಿ ಮಾಡೋದಕ್ಕೆ ಮಾತ್ರ ಹೋಗಬೇಡಿ ವೀಕ್ಷಕರೇ. ಒಂದೇ ಒಂದು ಸೆಕೆಂಡ್ನಲ್ಲಿ ನಮ್ಮ ಮನೆಯಲ್ಲಿರುವಂಥದ್ದೇ ನಾವು ಬಳಸ್ಕೊಂಡು ದುಡ್ಡು ಕೂಡ ಸೇವ್ ಆಗುತ್ತೆ, ಇಷ್ಟೆಲ್ಲ ಚೆನ್ನಾಗಿ ಕ್ಲೀನಾಗಿ ಮಾಡ್ಕೋಬೋದು. ಅದು ಯಾವ ಥರ ಯಾವ ರೀತಿ ಅಂತ ತೋರಿಸ್ಕೊಂಡು ಬರ್ತೀನಿ. ತೋರಿಸ್ಕೊಂಡು ಬರೋಕ್ಕಿಂತ ಮುಂಚೆ ನಮ್ಮ ವಿಡಿಯೋ ಕೂಡ ನೀವು ಇಷ್ಟಪಟ್ಟರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಈ ವಿಡಿಯೋ ಕೂಡ ಮುಖಾಂತರ ಟ್ರೈ ಮಾಡ್ಬೋದು. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಅದ್ಭುತ ಅನ್ನೋ ಒಂದು ಚಮತ್ಕಾರ ಅನ್ಬೋದು, ಯಾವ ರೀತಿ ಅಂತ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ಈ ರೀತಿ ಅದ್ಭುತವಾದ ಚಮತ್ಕಾರ ನೀವು ಕೂಡ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ, ಆ ರೀತಿ ಕೂಡ ಇರೋದು. ಹಾಗಾದರೆ ಏನು ಬೇಕಂದರೆ ಇದು ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಅಂದರೆ ಒಂದು ಹಿಡಿ ಮುಟ್ಟಿಯಷ್ಟು ಮಣ್ಣು ಬೇಕಾಗುತ್ತೆ. ನಿಮ್ಮ ಪಾಟ್ಸ್ನಲ್ಲಿ ಇರುವಂಥ ಮಣ್ಣೇ ತೊಗೋಬೇಕು. ಇವಾಗ ನೋಡಿ, ಒಂದು ಹಿಡಿ ಮುಟ್ಟಿಯಷ್ಟು ಮಣ್ಣು ತೊಗೊಂಡಿದ್ದೀನಿ. ಈ ಒಂದು ಹಿಡಿ ಮುಟ್ಟಿಯಷ್ಟು ಮಣ್ಣಿದ್ದರೆ ನಿಮ್ಮ ಮನೇಲಿ ಪಾಟ್ಸ್ ಇದ್ದೇ ಇರುತ್ತೆ ಎಲ್ಲರ ಮನೇಲಿ. ಇವಾಗ ನೋಡಿ, ನೀರು ಹಾಕಿದರೆ ಒದ್ದೆ ಇರುವಂಥ ಪಾಟ್ಸ್ ಇರುವಂಥ ಮಣ್ಣು ಕೂಡ ನಡೆಯುತ್ತೆ, ಈ ರೀತಿ ಬಿಡಿ ಬಿಡಿಯಾಗಿರುವಂಥ ಪಾಟ್ಸ್ ಮಣ್ಣು ಕೂಡ ನಡೆಯುತ್ತೆ. ಇವಾಗ ನೋಡಿ, ನಾನು ಒಂದು ಹಿಡಿ ಮುಟ್ಟಿಯಷ್ಟು ಮಣ್ಣು ತೊಗೊಂಡಿದ್ದೀನಿ. ನಾನು ಇವಾಗ ಇದು ಯಾವ ರೀತಿ ಚೆನ್ನಾಗಿ ಇದಕ್ಕೆ ಸ್ವಲ್ಪನೇ ನೋಡಿ ಈ ರೀತಿ ಒದ್ದೆ ಮಾಡ್ಕೋಬೇಕು. ಒಂಥರ ನೋಡ್ತಾ ಇರ್ಬೋದು, ಒಂಥರ ರವೆ ರವೆ ಥರ ಇರುತ್ತಲ್ಲ ಪಾಟ್ಸ್, ಅದು ಮಣ್ಣು ಮಾತ್ರ ತುಂಬಾ ಒಳ್ಳೆಯದು. ಈಗ ನೋಡಿ, ಈ ಪಾಟ್ಸಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು, ಸಾರಿ, ಈ ಮಣ್ಣಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನಾನಿವಾಗ ಈ ರೀತಿ ದೇವರ ಪಾತ್ರೆಗಳು ತಿಕ್ತಾ ಹೋಗಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ನೀವು ಕೂಡ ನೋಡಿದ್ರೆ ಶಾಕ್ ಆಗಿಬಿಡ್ತೀರ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ಈ ಮಣ್ಣಿನಲ್ಲಿರುವಂಥ ಒಂದು ಶಕ್ತಿನೇ ಬೇರೆ ನೋಡಿ, ಇಷ್ಟೆಲ್ಲ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥದ್ದು. ನಾವು ಅಂತೀವಿ ಮಣ್ಣಪ್ಪ, ಮಣ್ಣಿಂದ ಇಷ್ಟೆಲ್ಲ ಒಂಥರ ಜಿಗಿ ಜಿಗಿ ಆಗುತ್ತೆ ಕೈಯೆಲ್ಲ, ಆದರೂ ಕೂಡ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಪಾತ್ರೆಗಳು ಏನು ಹೇಳ್ತೀರ ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ತೋರಿಸ್ತಾ ಇರುವಂಥ ವಿಧಾನದಲ್ಲಿ ನೀವು ಕೂಡ ಈ ರೀತಿ ಪಾತ್ರೆಗಳು ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಪಳಪಳನೆ ಹೊಳೆಯುತ್ತೆ ಅಂತ ತೋರಿಸ್ತೀನಿ, ನೀವು ಕೂಡ ಕಾಯ್ತಾ ಹೋಗಿ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ತಿಕ್ತಾನೇ ಇದ್ದೀನಿ. ಈ ರೀತಿ ಕೈಯಿಂದ ಚೆನ್ನಾಗಿ ತಿಕ್ಕೋಬೇಕು. ಹಿಂದಕ್ಕಿನ ಹಳೆ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಇದೇ ರೀತಿ ಅವರು ಕೂಡ ಏನೆಲ್ಲ ಇದೇ ಸಿಗದೇ ಇದ್ದರೆ ಇದೇ ಥರವಾಗಿ ಬಳಸ್ತಾ ಇರೋರು. ಅವಾಗಿನ ಜನರಿಗೆ ತುಂಬಾ ಏನೆಲ್ಲ ಇದೆಲ್ಲ ಕೆಮಿಕಲ್ ಬಳಸುವಂಥದ್ದೆಲ್ಲ ಅವರಿಗೆ ಐಡಿಯಾ ಇರೋದಿಲ್ಲ ವೀಕ್ಷಕರೇ. ಅವರೆಲ್ಲ ಇಷ್ಟೆಲ್ಲ ಸಿಗುವಂಥದ್ದು ಯೋಚನೆನೇ ಮಾಡ್ತಿದ್ದಿಲ್ಲ. ಈ ರೀತಿ ಮನೇಲಿ ಏನೆಲ್ಲ ಸಿಗುತ್ತೆ ಅದರಿಂದನೇ ಅವ್ರು ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ರು. ಇವಾಗ ನೋಡಿ, ಕ್ಲೀನ್ ಮಾಡ್ತಾ ಮಾಡ್ತಾ ಎಷ್ಟೆಲ್ಲ ಕ್ಲೀನ್ ಆಗ್ತಾ ಬರುತ್ತೆ ಅಂತ ನೋಡ್ಬೋದು. ಒಂದು 5 ನಿಮಿಷ ಕೂಡ ಹತ್ತೋದಿಲ್ಲ, ಎಷ್ಟೆಲ್ಲ ನೀವು ಪಾತ್ರೆಗಳು ಕ್ಲೀನ್ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥ ವಿಧಾನ. ಇವಾಗ ನೋಡಿ, ನೀರಲ್ಲಿ ವಾಶ್ ಮಾಡಿಕೊಂಡು ತಗೋತಾ ಇದ್ದೀನಿ.
ಈಗ ಇವಾಗ ನೋಡಿ ಎಷ್ಟೆಲ್ಲ ಅವಾಗಿನಕ್ಕಿಂತ ಇವಾಗ ಎಷ್ಟೆಲ್ಲ ಕಪ್ಪಗಿರೋದೆಲ್ಲ ಹೊಂಟೋಗಿರೋದಂತ. ತುಂಬಾ ಒಳ್ಳೆಯದು ವೀಕ್ಷಕರೇ. ಈ ರೀತಿ ನೀವು ಕೂಡ ಚೆನ್ನಾಗಿ ಈ ರೀತಿ ನಿಮ್ಮ ಪಾಟ್ಸಲ್ಲಿರುವಂಥ ಮಣ್ಣಿನಿಂದಲೇ ನೀವೆಲ್ಲ ಕೂಡ ದೇವರ ಪಾತ್ರೆಗಳು ಕ್ಲೀನ್ ಮಾಡ್ಕೋಬೋದು. ಯಾಕೆ ತಡ ಮಾಡ್ತೀರಾ? ಮತ್ತು ದುಡ್ಡು ಕೂಡ ಸೇವ್ ಆಗುತ್ತೆ. ನಿಮ್ಮ ಮನೇಲಿರುವಂಥ ಪಾಟ್ಸಲ್ಲಿರುವಂಥ ಮಣ್ಣು ತೊಗೊಂಡು ನೀವು ಎಲ್ಲ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋವಂಥ ಖುಷಿ ಕೂಡ ಇರುತ್ತೆ. ಇವಾಗ ನೋಡಿ, ನಾನು ಇನ್ನೂ ಕೂಡ ಸ್ವಲ್ಪ ಚೆನ್ನಾಗಿ ಎಲ್ಲೆಲ್ಲಿ ಕಪ್ಪಗಾಗಿರುತ್ತೆ ಅಲ್ಲೆಲ್ಲ ತಿಕ್ಕೋಬೇಕು. ನೋಡಿ, ಇವಾಗ ಅವಾಗಿನಕ್ಕಿಂತ ಇವಾಗ ಎಷ್ಟು ಶೈನಾಗಿ ಇರೋದಂಥ ಪಾತ್ರೆ. ನಾವು ಇದು ಮಾತ್ರನೇ ತಿಕ್ಕೋಬೇಕಂತೇನಿಲ್ಲ, ನಿಮ್ಮ ಹತ್ರಲ್ಲಿ ದೀಪಗಳು ಜಿಗ್ಗಿಯಾಗಿರುತ್ತೆ, ಎಣ್ಣೆ ಜಿಡ್ಡಿನ ಅಂಶ ಎಲ್ಲ ಕೂತ್ಕೊಂಡಿರುತ್ತಲ್ವ, ಅದು ಕೂಡ ಮಣ್ಣಿನಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ಮಣ್ಣು ಕೂಡ ಜಿಡ್ಡಿನ ಅಂಶ ಎಲ್ಲನೂ ಕೂಡ ಹೇರ್ಕೊಂಡು ಬಿಡುತ್ತೆ ಮತ್ತು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ಮಾತ್ರ ತೊಳೆಯುವಾಗ ಸ್ವಲ್ಪ ಈ ರೀತಿ ಎಲ್ಲ ಕೂಡ ಜಿಡ್ಡಿನ ಅಂಶ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡ್ವಿ ಅಂದರೆ ಈಸಿಯಾಗಿ ಕ್ಲೀನ್ ಆಗುತ್ತೆ. ಹಾಗಾದರೆ ಒಳಗಡೆ ಕೂಡ ಕಪ್ಪಗಾಗಿರೋದು ಒಂದೆರಡು ಸತಿ ಇದೇ ರೀತಿ ಕ್ಲೀನ್ ಮಾಡ್ತಾ ಹೋಗಿ ಮತ್ತೊಂದು ಸರ್ತಿ ನಿಮ್ಮ ಕಪ್ಪಗಿರೋದೆಲ್ಲ ಹೊಂಟೋಗುತ್ತೆ. ಜಾಸ್ತಿ ದಿನಗಳ ಕಾಲ ನಾವು ಹಾಗೆ ಬಿಟ್ಟಿರ್ತೀವಿ, ಜಾಸ್ತಿನೇ ಕಪ್ಪಗಾಗಿದೆ ಅಂದರೆ ಅದು ಸ್ವಲ್ಪ ನಾವು ಹಾಗೆ ತಿಕ್ತಾ ಹೋದಾಗ ಕಪ್ಪಗೆಲ್ಲ ಕಡಿಮೆ ಆಗ್ತಾ ಬರುತ್ತೆ ಒಳಗಡೆ. ಇವಾಗ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರೋದಂತ ನೋಡಿದ್ರೇ ನೀವು ಕೂಡ ಗೊತ್ತಾಗ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಪಳಪಳನೆ ಹೊಳೆಯೋ ರೀತಿ ನಾನು ತಿಕ್ಕೊಂಡು ತೊಗೊಂಡಿದ್ದೀನಿ. ಹಾಗಿದ್ರೆ ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರೋವಂಥದ್ದು ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಯೂಸ್ಫುಲ್ ಆಗಿದ್ದರೆ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ. ಮುಂಚೆನೇ ಎಲ್ಲನೂ ಕೂಡ ನೋಡ್ಕೊಳ್ಳೋ ಪೂರ್ತಿ ವಿಡಿಯೋ ನೋಡ್ಕೊಂಡ ಮೇಲೆ ಗೊತ್ತಾಗುತ್ತೆ ವೀಕ್ಷಕರ, ಟ್ರೈ ಮಾಡಿದ ಮೇಲೆ ಗೊತ್ತಾಗೋದು. ಹಾಗಾದರೆ ಟ್ರೈ ಮಾಡಿ ನೋಡಿ ನೀವು ಕಮೆಂಟ್ಸ್ ಮಾಡ್ಬೋದು. ಇವಾಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿ ನಾನು ತೊಳ್ಕೊಂಡು ತೊಗೊಂಡಿರೋದಂತ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿಕೊಂಡು ಟ್ರೈ ಮಾಡಿದ ಮೇಲೆ ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.